ಇಬ್ರಾಹಿಂ ಅಲ್ಲಿ ಇದ್ರು ಪಾಪ, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕಕ್ ಒಂದಿನ, ಕ್ಯಾಂಪೇನ್ ಒಂದಿನ ಹೋಗಿದ್ದೆ. ಬಿಜೆಪಿಯವರು ಈಗ ತಪ್ಪು ಮಾಡಿದ್ರೆ, ಅವರು ತಪ್ಪು ಮಾಡ್ಬಿಟ್ಟು ಅದಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ.
ಒಂದ್ ಕಡೆ ಮತಗಳ್ಳತನ ಆಗಿದೆ ಅಂತ ಹೇಳ್ತಾ ಇದ್ದೀರಾ ಸರ್. ನಿನ್ನೆ CM Ibrahim ಅವರು, ನೀವು ಬಾದಾಮಿ ಕ್ಷೇತ್ರದಲ್ಲಿ ಗೆದ್ದಿದ್ದು 3000 ಮತವನ್ನ ಖರೀದಿ ಮಾಡಿದ್ದು ನಾವು, ಸೊ ಹೀಗಾಗಿ ಸಿದ್ದರಾಮಯ್ಯ ಗೆದ್ದಿದ್ದು ಅಂತ ಹೇಳಿ ಹೇಳಿದ್ದಾರೆ ಸರ್. ನಿನ್ನೆ ಇಬ್ರಾಹಿಂ ಅವರು
ಯಾರು
ಭಾಷಣ ಮಾಡ್ತಾ ನಿನ್ನೆ ಮೈಸೂರಿನಲ್ಲಿ.
ಭಾಷಣ ಮಾಡ್ತಾ ಹೇಳಿದ್ದಾರೆ ಸರ್, 3000 ಓಟ ಖರೀದಿ ಮಾಡಿದ್ದು ಅಂತ.
ಇಬ್ರಾಹಿಂ? ಏನ್ ನಮ್ಮ ಪಾರ್ಟಿಲಿ ಇದಾರ ಅವರು?
ಅಲ್ಲ ಸರ್, ಜೊತೆ ಇದ್ದವರಲ್ಲ ಸರ್ ಅವಾಗ ಅಂತ 2018 ಚುನಾವಣೆಯಲ್ಲಿ ಅವರೇ ತಲೆ
ಬೇರೆ ಜೊತೆಲಿ ಇದ್ದದ್ದು ಬೇರೆ. I don't know. ನಾನು ಹೋಗಿದ್ದದು ಒಂದೇ ದಿನ, ನಾಮಿನೇಷನ್ ಹಾಕಕ್ ಒಂದಿನ ಹೋಗಿದ್ದೆ, ಕ್ಯಾಂಪೇನ್ ಮಾಡಕ್ ಒಂದಿನ ಹೋಗಿದ್ದೆ ಅಷ್ಟೇ. ಅದು ಬಿಟ್ರೆ ನನಗೇನ್ ಗೊತ್ತಿಲ್ಲ.
ಅದು ಕರೆಕ್ಟ್ ಆಗಿ
ಯಾಕ
Sir,
3000 ಅಂತಂದ್ರೆ
ಅದು 3000 ಅಂತ ಹೇಳಿದಾರೆ ಸರ್. 800ರಿಂದ 1000 ಓಟಲ್ಲಿ ಗೆಲ್ತಾರೆ ಅಂತ ಹೇಳಿದ್ದೆ, ಅದೇ ರೀತಿ ಗೆದ್ರು. ಸಿದ್ದರಾಮಯ್ಯ ಅವರು ಆ ದುಡ್ಡ 6 ತಿಂಗಳು ದುಡ್ಡ ಕೊಟ್ರು ಅಂತ ಹೇಳಿದಾರೆ ಸರ್.
1600 ಒಟ್ಟಲ್ಲಿ ಗೆದ್ದದು,
ಹೌದು ಸರ್.
800ಅಲ್ಲ.
ಅಲ್ಲ, ಅವ್ರು ಹೇಳಿದಂತೆ ಸರ್, ಅವ್ರು ಗೆಸ್ ಮಾಡಿದ್ರಂತೆ
ಅಲ್ಲ ಸರ್, ಅವರು ಆರೋಪ ಮಾಡಿರೋದು ಸರ್, 3000 ಓಟ್ನ ಖರೀದಿ ಮಾಡಿದ್ವಿ ನಾವು ಸಾಲ ಮಾಡಿ, 6 ತಿಂಗಳಾದ್ಮೇಲೆ ಸಿದ್ದರಾಮಯ್ಯನವರು ಆ ಸಾಲ ತೀರ್ಸಿದ್ರು ಅಂತ ಹೇಳಿದ್ದಾರೆ. ಭಾಷಣದಲ್ಲಿ ಅವ್ರು ಹೇಳಿದ್ದಾರೆ ಸರ್. ಆ ಮಾತನ್ನ
ಎಲ್ಲಿ
ಏನೇ ಮೈಸೂರಲ್ಲಿ ಸರ್.
ಮೈಸೂರಿನಲ್ಲಿ KSOU ನಲ್ಲಿ ಭಾಷಣ ಮಾಡ್ತಾ ಹೇಳಿದ್ದಾರೆ.
ಗೊತ್ತಿಲ್ಲಪ್ಪ ನನಗೆ.
sir, vote tamper.
ನನಗೆ ಇದು ಹೊಸ ವಿಚಾರ, ನನಗೆ ಗೊತ್ತೇ ಇಲ್ಲ. ಸಿ, ಇಬ್ರಾಹಿಂ ಅಲ್ಲಿ ಇದ್ರು ಪಾಪ, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕಕ್ ಒಂದಿನ, ಕ್ಯಾಂಪೇನ್ಗೆ ಒಂದಿನ ಹೋಗಿದ್ದೆ ಅಷ್ಟೇ.
ಅಲ್ಲ ಸರ್, ನಿಮ್ಗೆ ಗೊತ್ತಿಲ್ಲದೆ ಏನಾದ್ರು ಅವ್ರು ಖರೀದಿ ಮಾಡಿದ್ರ ಅಂತ ಅವ್ರು ಹೇಳೋದ್ ನೋಡಿದ್ರೆ ಅಷ್ಟೊಂದು
ಇಲ್ಲ,
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳ್ಬೇಕು ಅವ್ರು.
ಅಥೆಂಟಿಕೇಟೆಡ್ ಆಗಿ.
ನನ್ಗೇನ್ ಗೊತ್ತಿಲ್ಲ,
ಇಲ್ಲ, ಎಲ್ಲಿ ಬೇಕಾದ್ರೂ ಬಂದು ಹೇಳ್ತೀನಿ ಅಂತ ಹೇಳಿ.
ಯಾವ್ದೇ ಭಯ ಇಲ್ಲ ಅಂತ.
ಗೊತ್ತಿಲ್ಲಪ್ಪ ನನಗೆ ಗೊತ್ತಿಲ್ಲ ಅಂತಂದ್ಮೇಲೆ ಪುನಃ ಅದನ್ನೇ ಕೇಳಿದ್ರೆ ಏನ್ ಪ್ರಯೋಜನ?
ಈಗ ನಿನ್ನೆ.
Sir, Rahul Gandhi ಅವರು ವೋಟ್ ಟ್ಯಾಂಪರಿಂಗ್ ಬಗ್ಗೆ ಅಷ್ಟೆಲ್ಲ ಹೇಳಿದ್ರು ಸರ್. ಬಟ್ ಬಿಜೆಪಿ ಅವರು ಈಗಲೂ ಕೂಡ ಅದೇ ಸಮರ್ಥನೆ ಸರ್. ಅಂದ್ರೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು, ಅವಾಗ್ಲೇ ಉತ್ತರ ಕೊಡ್ಬೇಕಿತ್ತು, ಈ ರೀತಿ ಉತ್ತರಗಳನ್ನ ಕೊಟ್ಟಿದ್ದಾರೆ ಬಿಜೆಪಿ.
ಯಾರು? ಬಿಜೆಪಿಯವರು ಈಗ ತಪ್ಪು ಮಾಡಿದ್ರೆ, ಅವರು ತಪ್ಪು ಮಾಡ್ಬಿಟ್ಟು ಅದಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ.
ಸರ್, ಟ್ಯಾಂಪರಿಂಗ್ ಮಾಡಂಗಿದ್ರೆ 136 ಸ್ಥಾನ ಅವ್ರು ಬರ್ತಿರ್ಲಿಲ್ಲ ಅಂತ ಅವ್ರು ಹೇಳ್ತಾರೆ. ಇದೇ ಈ.
ನೋಡಪ್ಪ, ನಾವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ 16 ಸ್ಥಾನಗಳು ಗೆಲ್ತೀವಿ ಅಂತಕ್ಕಂಥದ್ದು ನಮ್ಮ ಇಂಟರ್ನಲ್ ಸರ್ವೆ ಇದ್ದದ್ದು. ನಾವು ಗೆದ್ದದ್ದು 9 ಸ್ಥಾನಗಳು ಮಾತ್ರ. ಸಿ, ಅದರಿಂದ ಅವರು ರಾಹುಲ್ ಗಾಂಧಿ ಅವರು ಹೇಳ್ತಕ್ಕಂಥದ್ದು ಕೆಲವು ವಿಚಾರಗಳನ್ನೆಲ್ಲ ಎವಿಡೆನ್ಸ್ ಮೂಲಕ ಹೇಳಿದ್ದಾರೆ. ಏನೇನೋ ಆಗಿದಾವೆ ಅಂತ ಎಲ್ಲ ಹೇಳಿದ್ದಾರೆ. So all those are available in the Election Commission, State Election Commission, Central Election Commission. So ಅವರು ಹತ್ರ ಇದ್ದದಲ್ಲ, ಅವ್ರ ದಾಖಲಾತಿಗಳನ್ನೇ ಪ್ರಸ್ತಾಪ ಮಾಡಿರೋದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.